Good morning friends, ಶನಿವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನನಗೆ ವಿದ್ಯಾರ್ಥಿಗಳು adjective words ಬಗ್ಗೆ ಕೇಳ್ತಾಯಿದ್ರು. ಅವರಿಗೋಸ್ಕರ ಇವತ್ತು ನಾನು ಅವುಗಳನ್ನ ಹೇಳ್ತಾ ಇದ್ದೀನಿ. Adjective words ಅಂದರೆ ಶಬ್ದ ಗುಣವಾಚಕ ಶಬ್ದಗಳಂತಾಗುತ್ತೆ. ಇವತ್ತು ಇದು ಎರಡನೇ ಕ್ಲಾಸು. ಆಲ್ರೆಡಿ ನಾನು ಲಾಸ್ಟ್ ಸ್ಯಾಟರ್ಡೇ ಹೇಳಿದ್ದೀನಿ. ಇವತ್ತು ಕೂಡ ಹತ್ತು adjective words ಹೇಳ್ತಾ ಇದ್ದೀನಿ. ಇವತ್ತು ಲೆವೆಂತ್ ಒನ್ನು ಇದು ಅನಾಕ್ಸಿಯಸ್ ಅಂದರೆ ಆತಂಕದಿಂದ ಅಂತಾಗುತ್ತೆ. ಹನ್ನೆರಡನೇದು ಟ್ವೆಲ್ತ್ ಒನ್ನು ಅಶೇಮ್ಡು ಅಂದರೆ ನಾಚಿಕೆ ಆಯಿತು. ತರ್ಟೀನ್ತ್ ಒನ್ನು ಅರೋಗಂಟ್ ಅಂದರೆ ಅಹಂಕಾರಿ ಅಥವಾ ಅಹಂಕಾರ ಅನ್ನುವಾಗುತ್ತೆ. ಆ್ಯಕ್ಚುಲಿ ಅರೋಗಂಟ್ ಅಂದರೆ ಅಹಂಕಾರಿ. ಫೋರ್ಟೀನ್ತ್ ಒನ್ is attractive ಅಂದರೆ ಆಕರ್ಷಕ. ಫಿಫ್ಟೀನ್ತ್ ಒನ್ is average ಅಂದರೆ ಸರಾಸರಿ. ಸಿಕ್ಸ್ಟೀನ್ತ್ ಒನ್ is awful ಅಂದರೆ ಭೀಕರವಾದ. ಏನಾದರೂ ಆಕ್ಸಿಡೆಂಟ್ ಆದರೆ ನಾವು ಆಫುಲ್ ಅನ್ಬೇಕಾಗುತ್ತೆ. ನಂತರ ಸೆವೆಂಟೀನ್ತ್ ಒನ್ ಬ್ಯಾಡ್ ಅಂದರೆ ಕೆಟ್ಟ. ಏಯ್ಟೀನ್ತ್ ಒನ್ is beautiful ಅಂದರೆ ಸುಂದರವಾದ. ನಂತರ ನೈನ್ಟೀನ್ತ್ ಒನ್ನು ಬೆಟರ್ ಅಂದರೆ ಉತ್ತಮವಾದ. ಟ್ವೆಂಟಿತ್ ಒನ್ನು ಬಿ ವೈಲ್ಡರ್ಡ್ ಅನ್ನಬೇಕು. ಸ್ಪೆಲ್ಲಿಂಗ್ ಐತೆ ನೋಡಿ, B E B W I L wild E R E D wildered ಆಗುತ್ತೆ. ಬಿ ವೈಲ್ಡರ್ಡ್ ಅಂದರೆ ದಿಗ್ಭ್ರಮೆಗೊಂಡ ಅಂತಾಗುತ್ತೆ. ಈಗ ನಾನು ಇಪ್ಪ ಹತ್ತು adjective words ಹೇಳಿದ್ದೀನಿ. ಅಂದರೆ ಇವು ಸೆಂಟೆನ್ಸಲ್ಲಿ ಬರೀಬೇಕಾದ್ರೆ ಮತ್ತು ಹೇಳಬೇಕಾದ್ರೆ ಉಪಯೋಗ ಮಾಡಲೇಬೇಕಾಗುತ್ತೆ. ನಾನು ಪ್ರತಿ ಶನಿವಾರ ಹೇಳ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ. ನೀವು ನಮ್ಮ ಚಾನಲ್ಗೆ SUBSCRIBE ಮಾಡಬೇಕು. ಏಕೆ ಅಂದರೆ ನಾನು ದಿನಾಲೂ ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಮ್ಮ ಬದುಕಿಗೆ, ನಮ್ಮ ಜೀವನಕ್ಕೆ ಅವಶ್ಯಕತೆ ಇರುವ ಇಪ್ಪತ್ತು ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥಗಳು, ಅವುಗಳ ಉಚ್ಚಾರಣೆಗಳು ಹೇಳ್ತಾ ಇರ್ತೀನಿ. ನಂತರ ಪ್ರತಿ ಶನಿವಾರ ವಿದ್ಯಾರ್ಥಿಗಳ ಡೌಟ್ಸ್ ಎಲ್ಲ ಸಾಲ್ವ್ ಮಾಡ್ತಿರ್ತೀನಿ. ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ, ಸಾಯಂಕಾಲ ಇಂಗ್ಲೀಷ್ ಗ್ರಾಮರ್ ಇರುತ್ತೆ. ಆದ್ದರಿಂದ ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ, ಪೂರ್ತಿಯಾಗಿ ನೋಡಿ. Last word is thank you very much. Bye bye, take care, see you soon.